ಹಾಯ್ ಎಲ್ರಿಗೂ ನಮಸ್ತೆ, ನಾನು ನಿಮ್ಮ ಪ್ರೀತಿಯ Navya Prasad Nelyadi. Welcome back to Navya Devi Prasad YouTube channel. ಯಾರೆಲ್ಲ ನನ್ನ ಚಾನೆಲ್ನ ಹೊಸದಾಗಿ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ಇವತ್ತಿನ ವಿಡಿಯೋ ಏನಪ್ಪಾ ಅಂತ ಹೇಳಿದ್ರೆ, ನಿಮಗೊಂದು ಟಿಪ್ಸ್ ಅನ್ನು ಹೇಳಿಕೊಡ್ತೇನೆ ನಾನು. ಎಲ್ಲಿಗಾದ್ರೂ ಹೊರಡುವಾಗ ನಿಮ್ಮ ಮನೆಯಲ್ಲಿ ಕರೆಂಟ್ ಹೋಯ್ತು, ಇಲ್ಲ ಐರನ್ ಬಾಕ್ಸ್ ಇಲ್ಲ, ಈ ಟೈಮಲ್ಲಿ ನಿಮ್ಮ ಡ್ರೆಸ್ ಎಲ್ಲ ತುಂಬಾನೇ ನೆರಿಗೆ ಹಿಡಿದು ಕಾಣ್ತಾ ಇದೆ, ಆದ್ರೆ ಏನ್ ಮಾಡೋದು ಅಂತ ನಂಗೆ ಗೊತ್ತಾಗ್ತಿಲ್ಲ ಅಂತ ಹೇಳೋರಿಗೆ ಇದೊಂದು ಸಣ್ಣ ಟಿಪ್ಸ್ ನಾನು ಫಾಲೋ ಮಾಡಿದ್ದೇನೆ. ಇದನ್ನು ನಾನು ಇದೇ ರೀತಿ ಮಾಡಿ ನಾನು ಆಮೇಲೆ ನಿಮಗೆ ಹೇಳ್ತಾ ಇದ್ದೇನೆ. ಆ, ಇದು ನಿಜವಾಗ್ಲೂ ಕರೆಕ್ಟ್ ಆಗ್ತದೆ. ಈ ಒಂದು ಟಿಪ್ಸ್ ಅನ್ನು ನೀವು ನಿಮ್ಮ ಜೀವನದಲ್ಲಿ ಅಳವಡಿಸಿಕೊಳ್ಳಬಹುದು ಅನ್ನೋ ಒಂದು ಉದ್ದೇಶದಲ್ಲಿ ಈ ಒಂದು ವಿಡಿಯೋವನ್ನು ಮಾಡಿದ್ದೇನೆ ನಾನು. ಬನ್ನಿ ಹಾಗಿದ್ರೆ ಈ ವಿಡಿಯೋನ ಪೂರ್ತಿ ನೋಡಿ, ನೀವು ಕೂಡ ಒಂದ್ಸರಿ ಮನೆಯಲ್ಲಿ ಅದೇ ರೀತಿ ಮಾಡಿ ನೋಡಿ. ಓಕೆ, ಬನ್ನಿ ಹಾಗಿದ್ರೆ ಆ ಟಿಪ್ಸ್ ಏನು ಅಂತ ಹೇಳಿ ನೋಡ್ಕೊಂಡು ಬರೋಣ. ನೋಡಿ, ನಿಮ್ ಡ್ರೆಸ್ ಈ ತರ ಆಗಿದೆ ಅಂತ ಇರ್ಲಿ, ಅಂದ್ರೆ ಹೇಗಿದೆ ಇದು, ತುಂಬಾನೇ ಸು ನೆರಿಗೆ ಹಿಡ್ದಿದೆ ಅಲ್ವಾ? ನೋಡಿ ಯಾವ ತರ ಆಗಿದೆ ಅಂತ ಹೇಳಿ ನೋಡಿ, ತುಂಬಾನೇ ನೆರಿಗೆ ಹಿಡ್ದದು ಕಾಣ್ತಾ ಇದೆ. ಆಮೇಲೆ ನೋಡಿ ಈ ಪೋರ್ಷನ್ ಏನಿದೆ ನೋಡಿ. ಇವತ್ತಿನ ವಿಡಿಯೋ ಏನಪ್ಪಾ ಅಂತ ಹೇಳಿದ್ರೆ, ನಿಮಗೊಂದು ಟಿಪ್ಸ್ನ ನಾನು ಹೇಳಿಕೊಡ್ತೇನೆ. ನಾವು ಅವಸರವಾಗಿ ಎಲ್ಲಿಗಾದ್ರೂ ಹೊರಡುವಾಗ ನಮ್ಮ ಡ್ರೆಸ್ ತುಂಬಾನೇ ಸುಕ್ಕಾಗಿರೋದು ಅಥವಾ ತುಂಬಾನೇ ನೆರಿಗೆ ಹಿಡಿದಿರೋದು ಇದ್ರೆ ಅದನ್ನು ಯಾವ ರೀತಿ ಸರಿಪಡಿಸಿಕೊಳ್ಬಹುದು ಅಂತ ಹೇಳಿ. ಅಂದ್ರೆ ನಾವು ಐರನ್ ಹಾಕಿ ಸರಿಪಡಿಸಿಕೊಳ್ತೇವೆ ಅಲ್ವಾ? ಒಂದ್ ವೇಳೆ ಕರೆಂಟ್ ಇಲ್ಲ ಅಂತ ಇದ್ರೆ ನಾವು ಯಾವ ರೀತಿ ಆ ಡ್ರೆಸ್ನ ಸರಿ ಮಾಡ್ಕೊಳ್ಬಹುದು ಅಂತ ಹೇಳಿ ಇವತ್ತೊಂದು ಸಣ್ಣ ಟಿಪ್ಸ್ ಅನ್ನು ಹೇಳಿಕೊಡ್ತೇನೆ. ಬನ್ನಿ ಹಾಗಿದ್ರೆ ಆ ಟಿಪ್ಸ್ ಯಾವುದು ಅಂತ ಹೇಳಿ ನೋಡ್ಕೊಂಡ್ ಬರೋಣ. ಈಗ ನೋಡಿ, ಈ ಡ್ರೆಸ್ ನೋಡಿ ಯಾವ ತರ ಇದೆ ಅಂತೇಳಿ. ನಮಗೆ ಅರ್ಜೆಂಟಾಗಿ ಎಲ್ಲಿಗಾದ್ರೂ ಹಾಕೊಂಡು ಹೋಗ್ಬೇಕಾದ್ರೆ ತುಂಬಾ ಕಷ್ಟ ಆಗ್ತದೆ. ಯಾವ ತರ ನೆರಿಗೆ ಕಾಣ್ತಾ ಇದೆ ನೋಡಿ, ಯಾವ ತರ ಸುಕ್ಕು ಸುಕ್ಕಾಗಿ ನಿಂತಿದೆ ಅಲ್ವಾ? ನಾವು ಇವಾಗ ಐರನ್ ಹಾಕಿಯೇ ಸರಿಪಡಿಸಿಕೊಳ್ಬೇಕಾ? ಕರೆಂಟ್ ಇಲ್ಲ, ಏನ್ ಮಾಡೋದು ಹಾಗಿದ್ರೆ? ಈ ಡ್ರೆಸ್ನ ನಾನು ಆ ಫಂಕ್ಷನಿಗೆ ಹಾಕೊಂಡು ಹೋಗ್ಲೇಬೇಕು ಅನ್ನೋ ಒಂದು ನಂಬಿಕೆಯಲ್ಲಿದ್ದೆ, ಆದ್ರೆ ನಾನು ಹಾಕೊಂಡು ಹೋಗೋ ಆಗಿಲ್ಲ. ಯಾಕೆ ಅಂತ ಹೇಳಿದ್ರೆ ನಾನು ಐರನ್ ಹಾಕ್ಲಿಕ್ಕೆ ಕರೆಂಟ್ ಇಲ್ಲ, ಇಲ್ಲ ನನ್ನ ಹತ್ರ ಐರನ್ ಬಾಕ್ಸೇ ಇಲ್ಲ. ಇವಾಗ ಏನ್ ಮಾಡೋದು ಹೇಳಿ? ಆವಾಗ ಏನ್ ಮಾಡ್ಬೇಕು ಅಂತ ಹೇಳಿ ನಾನಿವತ್ತು ನಿಮಗೆ ಸೂಪರ್ ಆಗಿರುವ ಟಿಪ್ಸ್ನ ಹೇಳ್ಕೊಡ್ತೇನೆ, ಬನ್ನಿ. ನೋಡಿ, ಈ ತರ ನಾನು ಒಂದು ಗ್ಲಾಸಲ್ಲಿ ನೀರು ತಗೊಂಡಿದ್ದೇನೆ. ಇದು ಬರೀ ನೀರು, ಇದಕ್ಕೆ ಏನು ಹಾಕ್ಲಿಲ್ಲ, ಇದು ಕ್ಲೀನ್ ಆಗಿರುವಂತಹ ನೀರು. ನೋಡಿ, ನೀರನ್ನು ನಾನು ತಗೊಂಡಿದ್ದೇನೆ, ಕಾಣ್ತಾ ಇದೆಯಲ್ಲ, ನೀರು ತಗೊಂಡಿದ್ದೇನೆ. ನೋಡಿ, ಸ್ವಲ್ಪ ಅಷ್ಟೇ ನೀರನ್ನು ತಗೊಳ್ತೇನೆ. ನೀರನ್ನು ತಗೊಂಡು ನಾನು ಈ ತರ ಉಜ್ಜುತ್ತೇನೆ. ಓಕೆ, ನೋಡಿ, ಉಜ್ಜುತ್ತೇನೆ ನೀರನ್ನು ತಗೊಂಡು. ಇಲ್ಲೆಲ್ಲ ಉಜ್ಜೋದಿಲ್ಲ ನೋಡಿ, ಬೇಕಾದ್ರೆ ಜಾಗ ಚೇಂಜ್ ಮಾಡ್ತೇನೆ ನಾನು.
ನೋಡಿ, ಅಂದರೆ ಸ್ವಲ್ ಸ್ವಲ್ಪ ಅಷ್ಟೇ ನೀರನ್ನು ತಗೊಳ್ಬೇಕು. ಜಸ್ಟ್ ಹೀಗೆ ಡಿಪ್ ಮಾಡಿ ತಗೊಂಡ್ರೆ ಸಾಕು. ಸ್ವಲ್ಪ ಅಷ್ಟೇ ನೀರನ್ನು ತಗೊಳ್ಳಿಕ್ಕೆ, ಜಾಸ್ತಿ ತಗೊಂಡ್ರೆ ತುಂಬಾ ಒದ್ದೆ ಆಗಿರ್ತದೆ, ತುಂಬಾ ಚಂಡಿಯಾಗಿರ್ತದೆ ಅಲ್ವಾ. ನಾವು ಫಂಕ್ಷನಿಗೆ ತಲುಪೋ ಅಷ್ಟೊತ್ತಿಗೆ ಅದು ಒಣಗೋದಿಲ್ಲ. ಜಸ್ಟ್ ಡಿಪ್ ಮಾಡಬೇಕು ಅಷ್ಟೇ. ನೋಡಿ ಹೇಗೆ ಅಂತ ಹೇಳಿದರೆ ಜಸ್ಟ್ ಇಷ್ಟು ಮಾಡಿ ಇಷ್ಟು ತಗೊಂಡ್ರೆ ಸಾಕು, ಜಸ್ಟ್. ಓಕೆ ನೋಡಿ, ಆಮೇಲೆ ಈ ಥರ ಮಾಡೋದು, ಒಂದೊಂದು ಸರಿ ಉಜ್ಕೊಂಡು ಹೋಗೋದು ಅಷ್ಟೇ. ನೋಡಿ, ಇವಾಗ ನಾನು ಒರೆಸಿರುವಂತಹ ಜಾಗ ಯಾವುದು ಹೇಳಿ ನೋಡಿ. ಈ ಜಾಗದಲ್ಲಿ ನಾನು ನೀರನ್ನು ಹಾಕಿದ್ದೇನೆ. ನೀರನ್ನು ಹಾಕಿ ಉಜ್ಜಿರುವಂಥದ್ದು ಈ ಜಾಗ. ಈ ಜಾಗ ಹೇಗಿದೆ ನೋಡಿ, ಇಲ್ಲಿ ಈ ಜಾಗ ಹೇಗಿದೆ, ಪುಡಿ ಪುಡಿ ಆಗಿದೆ. ನಾನು ನೀರು ಹಾಕಿರುವ ಜಾಗ ಹೇಗಿದೆ ಇಲ್ಲಿ ನೋಡಿ. ನೀರಾಕಿ ಉಜ್ಜಿರುವ ಜಾಗ ಹೇಗಿದೆ, ನೀರು ಹಾಕದೇ ಇರುವ ಜಾಗ ಯಾವ ರೀತಿ ಇದೆ ನೋಡಿ. ಕಾಣ್ತಾ ಇದೆಯಲ್ಲ, ನೆರಿಗೆ ನೆರಿಗೆ ಹಿಡ್ದದು ಕಾಣ್ತಾ ಇದೆ. ಇದು ನೋಡಿ, ಹತ್ತಿರ ತಂದೆ ನಾನು ಎರಡನ್ನು ಕೂಡ. ಈ ತರ ಆಗ್ತದೆ ನೋಡಿ. ಇವಾಗ ಈ ಬಟ್ಟೆ ಯಾವ ರೀತಿ ಕಾಣ್ತಾ ಇದೆ ನಿಮಗೆ? ತುಂಬಾನೇ ನೆರಿಗೆ ಹಿಡ್ದದು ಕಾಣ್ತಾ ಇದೆ. ಈ ಬಟ್ಟೆನ ಹೇಗೆ ಸರಿ ಮಾಡೋದು ಅಂತ ನೋಡೋಣ ಹಾಗಾದ್ರೆ. ನೋಡಿ ಈ ಜಾಗ ನೋಡಿ, ನಾನು ಜಸ್ಟ್ ನೀರನ್ನು ಡಿಪ್ ಮಾಡಿ ಹೇಗೆ ಉಜ್ತೇನೆ. ನೀರು ಜಸ್ಟ್ ಸ್ವಲ್ಪ ತಗೊಳ್ಬೇಕು, ಜಾಸ್ತಿ ತಗೊಳ್ಲಿಕ್ಕಿಲ್ಲ ನೋಡಿ. ಆಯ್ತಾ? ನೋಡಿ, ನಾನು ನೀರಾಕಿ ಉಜ್ಜಿರುವ ಜಾಗ ಯಾವುದು ಇಲ್ಲಿ ನೋಡಿ. ನೋಡಿ, ಈ ಜಾಗನ ನಾನು ಹೀಗೆ ಹಿಡಿದ್ರೂ ಅದು ನೆರಿಗೆನೆ ಹಿಡಿದು ನಿಲ್ತದೆ ಅಲ್ವಾ? ಅಲ್ಲ, ಕೆಲವೊಬ್ಬರು ಹೇಳ್ಬೋದು, ಅಲ್ಲ ನೀವು ಕೈಯಲ್ಲಿ ಹಿಡಿತೀರಲ್ವಾ, ಸೊ ಆವಾಗ ಅದು ಆ ಥರ ಕಾಣ್ತದೆ ಅಂತ. ನಾನು ಇದನ್ನು ಕೈಯಲ್ಲಿ ಹಿಡ್ಕೊಂಡಿದ್ದೇನೆ. ಈ ಥರ ನೆರಿಗೆ ಇದೆಯಲ್ಲ ನೋಡಿ, ನೆರಿಗೆ ಕಾಣ್ತಾ ಇದೆ ನೋಡಿ, ನೆರಿಗೆ ಕಾಣ್ತಾ ಇದೆಯಲ್ಲ ನೋಡಿ. ನಾನು ನೀರು ಹಾಕಿರುವ ಜಾಗ ಇಲ್ಲ ಅಂದ್ರೆ ನೀವು ಈ ಥರನೇ ನೋಡಿ ನೋಡಿ ಯಾ ನೋಡಿ ಯಾವ ಜಾಗ ನಿಮಗೆ ಚೆನ್ನಾಗಿ ಕಾಣ್ತಾ ಇದೆ. ನಾನು ನೀರಾಕಿ ಉಜ್ಜಿರುವ ಜಾಗ ಯಾವ ರೀತಿ ಕಾಣ್ತಾ ಇದೆ, ನೀರು ಹಾಕದೇ ಇರುವ ಜಾಗ ಯಾವ ರೀತಿ ಕಾಣ್ತಾ ಇದೆ ಅಂತ. ಹಾಗೇನೆ ನಾವು ಪೂರ್ತಿ ನೋಡಿ ಕೆಲವೊಂದು ಸಲ ಏನು ಮಾಡ್ಬೋದು ಗೊತ್ತಾ, ಇದನ್ನು ಹಾಕೊಂಡೇ ಉಜ್ಜಿಬೋದು. ಇವಾಗ ಒಂದ್ಸರಿ ನಾನು ಹಾಕೊಂಡು ಬರ್ತೇನೆ ನೋಡಿ. ಹಾಕೊಂಡು ಉಜ್ಜಿ ಮತ್ತೆ ಕೂಡ ಸ್ವಲ್ಪ ಸರಿಯಾಗ್ಲಿಲ್ಲ ಅಂತ ಇದ್ರೆ ಅದನ್ನು ಕೂತ್ಕೊಂಡು ನಾವು ಕೂತಾದ ಮೇಲೆ ನೋಡಿ ಈ ಜಾಗವನ್ನು ಸ್ವಲ್ಪ ಹೀಗೆ ಎಳ್ದಿಟ್ಕೊಂಡ್ರೆ ಸಾಕು. ನಾವು ಉಜ್ಜಿ ಆದ್ಮೇಲೆ ಕೂತ್ಕೊಂಡ ಮೇಲೆ ಕೂತ್ಕೊಂಡು ನೋಡಿ ಈ ಥರ ಈ ಥರ ಮಾಡಬೇಕು ಸ್ವಲ್ಪ ಕೂ ನಮ್ಮ ನಾವು ಹಾಕೊಂಡ್ಮೇಲೆ. ಓಕೆ, ಇವಾಗ ಇದೇ ಡ್ರೆಸ್ನ ನಾನು ಹಾಕೊಂಡು ಬರ್ತೇನೆ ನೋಡಿ. ನಾನು ಇದೇ ಬಟ್ಟೆನ ಹಾಕೊಂಡು ಬಂದೆ. ಕೈಯೆಲ್ಲ ನೋಡಿ ಎಷ್ಟೊಂದು ನೆರಿಗೆ ಹಿಡ್ದಿದೆ ಅಂತ. ಈ ಕೈಯನ್ನು ಈಗ ನಾನು ಸರಿಪಡಿಸಿಕೊಳ್ಬೇಕು. ನನ್ನ ಕೈಯನ್ನೆಲ್ಲ, ನನ್ನ ಡ್ರೆಸ್ನ ಕೈಯನ್ನು ಸರಿಪಡಿಸಿಕೊಳ್ಬೇಕು. ಬನ್ನಿ ನೋಡಿ, ಜಸ್ಟ್ ನೀರು ತಗೊಂಡಿದ್ದೇನೆ.
ನೋಡಿ, ಹೌದಲ್ವಾ? ನಾನು ನೀರು ಹಾಕಿರುವ ಜಾಗ ಹೇಗಿದೆ ನೋಡಿ, ಈ ಕೈ ಹೇಗಿದೆ, ನೀರಿಗೆ ಕಾಣ್ತಾ ಇಲ್ವಾ ನಿಮಗೆ? ನೋಡಿ ನೋಡಿ, ನಾನು ನೀರು ಹಾಕಿರುವ ಜಾಗ ಹೇಗಿದೆ, ಇಷ್ಟು ಜ ಇಷ್ಟು ಜಾಗ ಹೇಗಿದೆ, ಮೇಲ್ಗಡೆ ಹೇಗಿದೆ. ಬೇಕಿದ್ರೆ ನೀವು ಒಂದ್ಸರಿ ಮನೇಲಿ ಅಪ್ಲೈ ಮಾಡಿ ನೋಡಿ ಇದನ್ನು. ನೀವು ಕೂಡ ಒಂದ್ಸರಿ ಮನೇಲಿ ಟ್ರೈ ಮಾಡಿ ನೋಡಿ ಯಾವ ರೀತಿ ಅಂತ ನಿಮಗೆ ತೋರಿಸ್ತೇನೆ ನೋಡಿ. ನೋಡಿ ಈ ಥರ ಇದೆ, ಯಾವ ಥರ ಇದೆ, ಈ ಥರ ಸುಕ್ಕಾಗಿದೆ ಡ್ರೆಸ್. ಇನ್ನೊಂದು ಸರಿ ಮಾಡ್ತೀನಿ ನೋಡಿ. ಡಿಪ್ ಮಾಡಿ ನೀರು ತಗೊಂಡೆ ನೋಡಿ. ನಾನು ನೀರು ಹಾಕಿರುವ ಜಾಗ ಇದು, ನೀರು ಹಾಕಿರುವಂತಹ ಈ ಜಾಗ ಹೇಗಿದೆ, ಕೆಳಗಡೆ ಸುಕ್ಕಾಗಿರುವಂತಹ ಜಾಗ ಹೇಗಿದೆ ಅಲ್ವಾ? ಮತ್ತೆ ನಾವು ಒಂದು ವೇಳೆ ಇದು ಈ ತರ ಮಾಡಿ ಇನ್ನೂ ಕೂಡ ಸ್ವಲ್ಪ ಸ್ವಲ್ಪ ಸುಕ್ಕಾಗಿದೆ ಅಂತ ಇದ್ರೆ ನಾವು ಮೈಗೆ ಹಾಕೊಂಡ್ಮೇಲೆ ಒಂದು ಜಾಗದಲ್ಲಿ ಹೋಗಿ ಸ್ವಲ್ಪ ಕೂತ್ಕೊಳ್ಬೇಕು. ಕೂತ್ಕೊಂಡು ನಮ್ಮ ಡ್ರೆಸ್ ಏನಿದೆ ಅದನ್ನು ಸ್ವಲ್ಪ ಹೀಗೆ ಮಾಡ್ಕೊಂಡ್ರೆ ಸಾಕು. ಆವಾಗ ನಾವು ನೀರಾಕಿ ಅದನ್ನ ಉಜ್ಜಿರ್ತೇವಲ್ವ, ಅದು ಇದು ಎರಡು ಸೇರ್ಕೊಂಡು ಕರೆಕ್ಟಾಗಿ ನಾವು ಐರನ್ ಹಾಕಿರೋ ಥರನೇ ಬರ್ತದೆ ಅದು. ಅಂದ್ರೆ ಎಲ್ಲರ ಮನೆಯಲ್ಲಿ ಕೂಡ ಐರನ್ ಬಾಕ್ಸ್ ಇರೋದಿಲ್ಲ, ಇಲ್ಲ ನಾವು ಹೊರಡೋ ಸಮಯಕ್ಕೇನೆ ಕರೆಂಟ್ ಇರುತ್ತೆ ಅಂತ ಹೇಳೋಕ್ಕಾಗೋದಿಲ್ಲ. ಆ ಟೈಮಲ್ಲಿ ಈ ತರದ ಕೆಲವೊಂದು ಸಣ್ಣ ಟಿಪ್ಸ್ಗಳನ್ನು ನಾವು ಯೂಸ್ ಮಾಡ್ಕೊಂಡ್ರೆ ತುಂಬಾ ಚೆನ್ನಾಗಿ ನಾವು ಟೆನ್ಷನ್ ಇಲ್ಲದೇನೆ ನಾವು ಯಾವ ಕಾರ್ಯಕ್ರಮಕ್ಕೆ ಕೂಡ ಹೋಗಿ ಬರ್ಬೋದು ಅಂತ ಹೇಳಿ ನನ್ನ ಒಂದು ಒಪಿನಿಯನ್. ಬಟ್ ನಾನು ಕೆಲವೊಂದ್ಸರಿ ಕರೆಂಟ್ ಇಲ್ಲದ ಸಮಯದಲ್ಲಿ ಇದೇ ತರ ಈ ಒಂದು ಟಿಪ್ಸ್ನ ಫಾಲೋ ಮಾಡ್ತೇನೆ, ಈ ಟಿಪ್ಸ್ನ ಯೂಸ್ ಮಾಡ್ಕೊಳ್ತೇನೆ ನಾನು. ನಾನು ಯೂಸ್ ಮಾಡ್ಕೊಂಡದನ್ನು ನಿಮಗೆ ಕೂಡ ಸ್ವಲ್ಪ ಹೇಳೋಣ, ಇದರಿಂದ ಉಪಯೋಗ ಆಗುತ್ತೆ ಅಲ್ವಾ ಅನ್ನೋ ಒಂದು ವಿಷಯದ ಮೇಲೆ ಈ ಒಂದು ವಿಡಿಯೋವನ್ನು ಹಾಕಿದ್ದೇನೆ ನಾನು. ನೋಡಿ, ನೀವು ಕೂಡ ನಿಮ್ಮ ಜೀವನದಲ್ಲಿ ಈ ರೀತಿ ಒಂದ್ಸರಿ ಮಾಡಿ ನೋಡಿ, ಇದು ಹೌದಾ ಅಲ್ವಾ ಅಂತ. ಬಟ್ ನಾನು ನಿಜವಾಗ್ಲೂ ತುಂಬಾ ಸರಿ ಈ ತರ ಮಾಡಿ ನೋಡಿದ್ದೇನೆ. ಆಕ್ಚುಲಿ ಏನ್ ಹೇಳ್ಬೇಕು ಅಂತ ಹೇಳಿದ್ರೆ, ಈ ಡ್ರೆಸ್ ಕೂಡ ತುಂಬಾನೇ ಅದೇ ತರ ಇತ್ತು. ನಾನು ಅದನ್ನು ಕೂಡ ಇದೇ ತರ ನೀರ್ ಹಾಕೊಂಡು ನೋಡಿ ಸರಿ ಮಾಡ್ಕೊಂಡಿರೋದು ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಅಲ್ವಾ? ಸ್ವಲ್ಪನಾದ್ರೂ ಏನಾದ್ರೂ ಗೆರೆ ಗೆರೆ ಕಾಣ್ತಾ ಇದೆಯಾ? ಇಲ್ಲ ಅಲ್ವಾ? ನಾನು ಕೂಡ ಅದೇ ತರ ನೀರನ್ನು ಡಿಪ್ ಮಾಡ್ಕೊಂಡು ಜಸ್ಟ್ ಮೇಲಿಂದ ಮೇಲೆ ಹೊರಿಸ್ಕೊಂಡು ಸ್ವಲ್ಪ ಆ ಎಲ್ಲಿ ಗೆರೆ ಇದೆ ಅಂತ ನೋಡಿ ಸ್ವಲ್ಪ ಈ ತರ ಮಾಡ್ಕೊಂಡು ನೋಡಿ, ಈ ತರ ಮಾಡಿದ್ರೆ ಸಾಕು. ಕೂತಾದ್ಮೇಲೆ ನಾವು ಜಸ್ಟ್ ಸ್ವಲ್ಪ ಈ ತರ ಎಳ್ಕೊಂಡ್ರೆ ಸಾಕಾಗ್ತದೆ. ಓಕೆ, ಎಳ್ಕೊಂಡ್ಮೇಲೆ ಅದು ಪೂರ್ತಿಯಾಗಿ ಸರಿಯಾಗಿ ಹೋಗ್ತದೆ. ನೋಡಿ, ನೀವು ಯಾರಾದ್ರೂ ಇದನ್ನು ಫಾಲೋ ಮಾಡಿದ್ರೆ, ಇದಕ್ಕಿಂತ ಮೊದಲು ನೀವು ಯಾರಾದ್ರೂ ಈ ತರ ಮಾಡಿದ್ರೆ ದಯವಿಟ್ಟು ನನಗೆ ಕಮೆಂಟ್ ಹಾಗೆ ತಿಳಿಸಿ. ಮತ್ತೆ ಇನ್ಯಾರಾದ್ರೂ ಮಾಡ್ಬೇಕು ಅಂತ ಇದ್ರೆ ಅವರು ಕೂಡ ದಯವಿಟ್ಟು ನನಗೆ ಕಮೆಂಟ್ ಹಾಕಿ ತಿಳಿಸಿ ಅಂತ ಹೇಳ್ತಾ, ಇವತ್ತಿನ ವಿಡಿಯೋ ಹೇಗಿತ್ತು ಅಂತ ಹೇಳಿ ನನಗೆ ಕಮೆಂಟ್ ಮಾಡಿ, ಹಾಗೆ ಲೈಕ್ ಮಾಡಿ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಶೇರ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೇನೆ. ಅಲ್ಲಿವರೆಗೂ ಬಾಯ್ ಬಾಯ್.